ಹೆಚ್ ಡಿ ಕೋಟೆ ತಾಲೂಕು ಪಡುಕೋಟೆ ಕಾವಲ್ ಗ್ರಾಮದ ಪೂವಮ್ಮ ಬಂಗಾರುರವರಿಗೆ ಭೂಮಿ ಸ್ವಾಧೀನಪಡಿಸಲು ಹೋರಾಟ ಮಾಡಿದ ದಲಿತ ಸಂಘರ್ಷ ಸಮಿತಿ ನಿಂಗರಾಜ್ ಮಲ್ಲಾಡಿ ಅವರಿಗೆ ಮತ್ತು ಹೋರಾಟಗಾರರಿಗೆ ಹುಣಸೂರಿನಲ್ಲಿ ರೈತ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಹೊಸೂರ್ ಕುಮಾರ್ ಮಾತನಾಡಿ, ಪೂವಮ್ಮ ಬಂಗಾರುರವರು ಪರಿಶಿಷ್ಟ ಬೋವಿ ಜಾತಿಗೆ ಸೇರಿದ್ದು, ವಯಸ್ಸಾದ ವೃದ್ಧೆ ಮಹಿಳೆಯಾಗಿದ್ದು, ಇವರಿಗೆ ಸೇರಿದ ಪಡುಕೋಟೆ ಕಾವಲ್ ಸರ್ವೆ ನಂಬರ್ ಒಂದು ಬಾರ್ ಮುನ್ನೂರ ಅರವತ್ತ್ಮೂರು ನಾಲ್ಕು ಎಕರೆ ಮೂವತ್ತ ಎಂಟು ಕುಂಟೆ ಜಮೀನನ್ನು ಹೆಂಡದ ದೊರೆ ಪೋತರಾಜ್ ಕಡೆಯವರು ಆಕ್ರಮಿಸಿಕೊಂಡು ಈ ವೃದ್ಧ ಮಹಿಳೆಗೆ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಾ ಭೂಮಿಯನ್ನು ಕಿತ್ತುಕೊಳ್ಳಲು ಸಂಚು ರೂಪಿಸಿ ಸದರಿ ಭೂಮಿಯನ್ನು ಅವರ ಹೆಸರಿಗೆ ಕ್ರಯ ಮಾಡಿಕೊಡುವಂತೆ ದಿಗ್ಬಂಧನದಲ್ಲಿಟ್ಟು ಚಿತ್ರಹಿಂಸೆ ನೀಡುತ್ತಿದ್ದರು. ಈ ವಿಷಯ ದಲಿತ ಸಂಘರ್ಷ ಸಮಿತಿ ಗಮನಕ್ಕೆ ಬಂದು ಅಂದಿನಿಂದ ಪೂವಮ್ಮ ಬಂಗಾರುರವರ ಪರ ನಿಂತು ದಸಂಸವು ನಿರಂತರ ಹೋರಾಟ ಮಾಡುತ್ತಾ ಎಲ್ಲ ಸಭೆ ಸಮಾರಂಭಗಳಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿ ಬೀದಿ ಹೋರಾಟ ಮಾಡಿ ಉಪವಿಭಾಗ ಮತ್ತು ಜಿಲ್ಲಾ ಎಸ್ಸಿ ಎಸ್ಟಿ ಜಾಗೃತಿ ಉಸ್ತುವಾರಿ ಸಮಿತಿ ಸಭೆಗಳಲ್ಲಿ ಈ ವಿಷಯವನ್ನು ಮಂಡಿಸಲಾಗಿತ್ತು. ಸಮಿತಿಯ ಸದಸ್ಯರಾದ ಎಸ್ ಬಿ ದಿವಾಕರ್, ಅಹಿಂದ ಜವರಪ್ಪ, ರವಿಕುಮಾರ್ ಅವರುಗಳು ಪೂವಮ್ಮ ಬಂಗಾರರವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿದ್ದರು. ಈ ಬಗ್ಗೆ ಮೈಸೂರು ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿರವರು ಜಂಟಿ ತನಿಖೆಯನ್ನು ಮಾಡಿ ವರದಿ ಕೊಡುವಂತೆ ಕಂದಾಯ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಗ್ರಾಮಕ್ಕೆ ಬಂದು ಪೂವಮ್ಮ ಬಂಗಾರರವರು ಜಮೀನನ್ನು ಅಳತೆ ಮಾಡಿ ಸ್ಥಳ ತನಿಖೆ ಮಾಡಿ ಸರ್ವೆ ನಂಬರ್ ಒಂದು ಬಾರ್ ಮುನ್ನೂರ ಅರವತ್ತ್ಮೂರರ ನಾಲ್ಕು ಎಕರೆ ಮೂವತ್ತ ಎಂಟು ಕುಂಟೆ ಜಮೀನು ಪೂವಮ್ಮ ಬಂಗಾರರವರಿಗೆ ಸೇರಿದ್ದಾಗಿದೆ ಎಂದು ವರದಿ ಸಲ್ಲಿಸಿದರು. ಈ ವರದಿ ಆಧಾರದ ಮೇಲೆ ಜಿಲ್ಲಾಧಿಕಾರಿಗಳು ಪೂ ಪೂವಮ್ಮ ಬಂಗಾರರವರಿಗೆ ಸೇರಿದ ನಾಲ್ಕು ಎಕರೆ ಮೂವತ್ತೆಂಟು ಕುಂಟೆ ಜಮೀನನ್ನು ತಕ್ಷಣವೇ ಸ್ವಾಧೀನಪಡಿಸುವಂತೆ ಆದೇಶ ನೀಡಿದರು. ಜಿಲ್ಲಾಧಿಕಾರಿಗಳ ಆದೇಶದಂತೆ ಹುಣಸೂರು ಉಪ ವಿಭಾಗ ಅಧಿಕಾರಿಗಳಾದ ವಿಜಯಕುಮಾರ್, ಡಿವೈಎಸ್ಪಿ ಗೋಪಾಲ್ ಕೃಷ್ಣ, ಎಚ್ ಡಿ ಕೋಟೆ ತಹಸೀಲ್ದಾರ್ ಶ್ರೀನಿವಾಸ್, ಎಡಿಎಲ್ಆರ್ ಬಸವರಾಜು, ಸಮಾಜ ಕಲ್ಯಾಣಾಧಿಕಾರಿ ರಾಮಸ್ವಾಮಿ, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಗಂಗಾಧರ್, ಮುನಿಯಪ್ಪ, ಸಂತೋಷ್ ಕಶ್ಯಪ್ ಹಾಗೂ ಹೆಚ್ಚುವರಿ ಪೊಲೀಸ್ ಬಂದೋಬಸ್ತಿನೊಂದಿಗೆ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಪೂವಮ್ಮರವರಿಗೆ ಸ್ವಾಧೀನಪಡಿಸಿರುತ್ತಾರೆ. ಇದು ದಲಿತ ಚಳವಳಿಗೆ ಸಿಕ್ಕ ಬಹು ದೊಡ್ಡ ಗೆಲುವಾಗಿದೆ. ದಿಕ್ಕಿಲ್ಲದ ದನಿಯಿಲ್ಲದ ಅಸಹಾಯಕ ವೃದ್ಧ ಮಹಿಳೆ ಪೂವಮ್ಮಳ ಪರ ನಿಂತು ಹೆಂಡದ ದೊರೆ ಪೋತರಾಜ್ ಅವರ ಕಡೆಯವರಿಂದ ಬೆದರಿಕೆಗಳು, ಆಮಿಷಗಳಿಗೆ ಯಾವುದೇ ಒತ್ತಡಕ್ಕೆ ಒಳಗಾಗದೆ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ನಿಂಗರಾಜ್ ಮಲ್ಲಾಡಿರವರು ತಂಡ ನಿರಂತರ ಹೋರಾಟ ಮಾಡಿ ಪೂವಮ್ಮರಿಗೆ ಭೂಮಿ ದಕ್ಕಿಸಿಕೊಟ್ಟಿರುವುದು ಒಂದು ಸಾಧನೆಯೇ ಸರಿ. ಮಲ್ಲಾಡಿಯವರು ಇದೇ ರೀತಿ ನೊಂದ ಜನರ ಪರ ನಿಂತು ಹೋರಾಟ ಮಾಡುವ ಶಕ್ತಿ ಅವರಿಗೆ ಬರಲಿ. ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಜಾತಿಯ ಬಡವರ ನೋವು ಕಷ್ಟಗಳಿಗೆ ಸ್ಪಂದಿಸುವ ನಾಯಕರಾಗಿರುವ ಇವರು ಸಮಾಜಕ್ಕೆ ಮತ್ತು ಬಡವರಿಗೆ ಒಂದು ಆಧಾರ ಸ್ತಂಭವಾಗಿದ್ದಾರೆ. ಇಂತಹ ಹೋರಾಟದ ಮನೋಭಾವನೆಯನ್ನು ಮೈಗೂಡಿಸಿಕೊಂಡಿರುವ ನಿಂಗರಾಜ್ ಮಲ್ಲಾಡಿ ಹಾಗೂ ಅವರ ಸಂಗಡಿಗರಿಗೆ ಸಾಮಾಜಿಕ ನ್ಯಾಯದ ಹರಿಕಾರರಾದ ಬಡವರಿಗೆ ಭೂಮಿ ಹಕ್ಕನ್ನು ಕೊಟ್ಟ ಶ್ರೀ ಡಿ ದೇವರಾಜು ಅರಸುರವರ ಪುಣ್ಯಸ್ಮರಣೆಯಾದ ಇಂದು ಅವರ ಪ್ರತಿಮೆ ಎದುರು ರೈತ ಸಂಘವು ಸನ್ಮಾನ ಮಾಡುತ್ತಿರುವುದು ನ್ಯಾಯಸಮ್ಮತವಾಗಿದೆ ಎಂದರು. ದಲಿತ ಹಿರಿಯ ಮುಖಂಡರಾದ ಬಸವಲಿಂಗಯ್ಯ ಮಾತನಾಡಿ, ದಲಿತ ಸಂಘರ್ಷ ಸಮಿತಿಯ ಮೂಲ ಆಶಯದಂತೆ ಕಳೆದು ಹೋಗಿದ್ದ ಭೂಮಿಯನ್ನು ಪೂವಮ್ಮ ಬಂಗಾರು ರವರಿಗೆ ಕೊಡಿಸಲು ದಲಿತ ಸಂಘರ್ಷ ಸಮಿತಿ ಮುಖಂಡರು ಹೋರಾಟ ಮಾಡಿ ಕೊಡಿಸಿರುವುದು ಶ್ಲಾಘನೀಯವಾಗಿದೆ. ಇಂತಹ ಹೋರಾಟಗಳು ಇನ್ನು ಮುಂದೆಯೂ ನಡೆಯಬೇಕಾದ ಅನಿವಾರ್ಯತೆ ಇದೆ ಎಂದರು. ಪೂವಮ್ಮ ಬಂಗಾರುರವರಿಗೆ ಭೂಮಿ ಕೊಡಿಸಲು ಹೋರಾಟ ಮಾಡಿದ ಎಲ್ಲ ದಸಂಸ ಮುಖಂಡರಿಗೆ ನಾನು ಅಭಿನಂದಿಸುತ್ತೇನೆ ಎಂದರು. ಈ ಹೋರಾಟದ ನಾಯಕತ್ವವನ್ನು ವಹಿಸಿದ್ದ ದಸಂಸ ಮುಖಂಡರಾದ ಲಿಂಗರಾಜ್ ಮಲ್ಲಾಡಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಪೂವಮ್ಮ ಬಂಗಾರುರವರಿಗೆ ಭೂಮಿ ಕೊಡಿಸಲು ಹೋರಾಟ ಮಾಡಿರುವುದಕ್ಕೆ ನಮಗೆ ರೈತ ಸಂಘವು ಸನ್ಮಾನ ಮಾಡುತ್ತಿರುವುದಕ್ಕೆ ಮುಜುಗರವಾಗುತ್ತಿದೆ. ಯಾವುದೇ ಸನ್ಮಾನಗಳು ನಾವು ಮಾಡುವ ಕೆಲಸ ಕಾರ್ಯಗಳಿಂದ ನಿರ್ಧಾರವಾಗಬೇಕು. ನೊಂದ ಜನರ ಹೃದಯದಿಂದ ಬರುವ ಆರೈಕೆಯ ಮಾತುಗಳೇ ನಮಗೆ ಸನ್ಮಾನವಾಗಬೇಕು. ಇದು ನಮ್ಮ ಕರ್ತವ್ಯವಾಗಿದ್ದು, ಪೂವಮ್ಮ ಬಂಗಾರುರವರಿಗೆ ಜಮೀನನ್ನು ಕಿತ್ತುಕೊಳ್ಳಲು ಪೋತರಾಜು ಕಡೆಯವರಾದ ಶಿವಕುಮಾರ, ಬಸವರಾಜು, ಕಾಳಸ್ವಾಮಿ ಮತ್ತು ಇತರೆ ಬಾಡಿಗೆ ಜನರು ಕಳೆದ ನಾಲ್ಕು ವರ್ಷಗಳಿಂದ ಪೂವಮ್ಮನವರಿಗೆ ಚಿತ್ರಹಿಂಸೆ ನೀಡಿದ್ದಾರೆ. ಕಣ್ಣೆದುರೇ ಪೋತರಾಜ್ ಕಡೆಯ ಬಾಡಿಗೆ ಜನರು ಪೂವಮ್ಮ ಮತ್ತು ಅವರ ಮಕ್ಕಳ ಮೇಲೆ ಹಲ್ಲೆ ಮಾಡಿ ಪೂವಮ್ಮರವರ ತಲೆ ಕೂದಲನ್ನು ಹಿಡಿದು ಎಳೆದಾಡಿ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಪೂವಮ್ಮ ಕೈ ಮುಗಿದು ನನಗೆ ಹೊಡೆಯಬೇಡಿ ಎಂದು ಪರಿಪರಿಯಾಗಿ ಬೇಡಿಕೊಂಡು ಗೋಳಾಡಿದ ದೃಶ್ಯವನ್ನು ನಾನು ನೋಡಿ ಇಂದಿಗೂ ನನಗೆ ಮರೆಯಲಾಗುತ್ತಿಲ್ಲ. ಪೋತರಾಜ್ ಕಡೆಯ ಬಾಡಿಗೆ ಜನರು ಪೂವಮ್ಮರಿಗೆ ಹೊಡೆದ ಒಂದೊಂದು ಏಟು ನನ್ನ ಹೆತ್ತ ತಾಯಿಗೆ ಹೊಡೆದ ರೀತಿ ನನಗೆ ಭಾಸವಾಗುತ್ತಿತ್ತು. ಇದನ್ನು ನೆನೆದು ನನಗೆ ಅನೇಕ ರಾತ್ರಿಗಳಲ್ಲಿ ನಿದ್ರೆ ಬಾರದಿರುವುದು ಉಂಟು. ಅಂದೇ ನಾನು ನಿರ್ಧರಿಸಿದೆ, ಇದು ಧರ್ಮ ಮತ್ತು ಅಧರ್ಮದ ನಡುವೆ ನಡೆಯಬೇಕಿದ್ದ ಹೋರಾಟದಲ್ಲಿ ಕೊನೆಗೆ ಧರ್ಮ ಜಯಗಳಿಸಿದೆ. ಪೂವಮ್ಮಳಿಗೆ ಭೂಮಿ ದಕ್ಕುವಂತಾಯಿತು. ಈ ಹೋರಾಟದ ಹಾದಿಯಲ್ಲಿ ನನ್ನೊಬ್ಬನದೇ ಗೆಲುವಲ್ಲ, ಬದಲಿಗೆ ದಸಂಸದ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತನ ಹಠ ಮತ್ತು ಛಲವಿತ್ತು. ಅಸಹಾಯಕ ಪೂವಮ್ಮಳಂತಹ ನೂರಾರು ನಿರ್ಗತಿಕ ಜನರ ಆಶೀರ್ವಾದವಿತ್ತು. ಈ ಕಾರಣದಿಂದಲೇ ಈ ಹೋರಾಟದಲ್ಲಿ ಸಫಲ ಕಾಣಲು ಸಾಧ್ಯವಾಯಿತು ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣ ನಾಯ್ಕ, ಕಿರಿಜಾಜಿ ಧನಂಜಯ, ಅರಸು ಕಲ್ಲಳ್ಳಿ ವಿಷಕಂಠಪ್ಪ, ಈಶ್ವರಿಗೌಡ, ಮಾದೇವ, ರವಿ, ದೇವರಾಜ್ ನಾಯ್ಕ, ಮಲ್ಲೇಶ, ಉಮೇಶ್, ದಸಂಸದ ಮುಖಂಡರುಗಳಾದ ಎಚ್ ಬಿ ದಿವಾಕರ್, ದೇವೇಂದ್ರ ಕುಳವಾಡಿ, ಬಲ್ಲೇನಹಳ್ಳಿ ಕೆಂಪರಾಜು, ಕಿರಿಜಾಜಿ ಗಜೇಂದ್ರ, ಚಿಲ್ಕುಂದ ವೇಣು, ಮಲ್ಲಿಕ್ ಪಾಷ, ಪಾರ್ವತಮ್ಮ ಕಲ್ಕುಣಿಕೆ ಮುಂತಾದವರು ಹಾಜರಿದ್ದರು.
ಫೋಟೋ ತಗೊಬಿಡಿ, ಫೋಟೋ ತಗೊಬಿಡಿ ಕ್ಲೀನಾಗಿ. ಪ್ರೆಸ್ ಪ್ರೆಸ್ ಕೊಡಕ್ಕೆ ಪ್ರೆಸ್.
ಏ, ಅವರು ಕೊಡು ನಗೆ, ಅಲ್ಲಿ ನಗೆ, ಅಲ್ಲೇ ಅಲ್ಲಿ ಮೇಲ್ಗಡೆ ಇರೋರು ಕೊಡು.
ಆತ್ಮೀಯ ಹಿರಿಯ ಹೋರಾಟಗಾರರೇ, ಏನೀಗ ನಮ್ಮ ವಸಂತ್ ಕುಮಾರನವರು ಈ ಒಂದು ಸರಳ ಕಾರ್ಯಕ್ರಮ ಅಂತ ಇದ್ದಾರೆ.
ಸರಳ ಕಾರ್ಯಕ್ರಮ ಅನ್ಸಿದ್ರು ಕೂಡ ಇದು ಹೋರಾಟಗಾರರಿಗೆ ತುಂಬಾ ಶಕ್ತಿ ಕೊಡುವಂತಹ, ಉತ್ತೇಜನ ಕೊಡುವಂತಹ ಕಾರ್ಯಕ್ರಮ ಅನಿಸ್ತದೆ ನಮಗಿದು. ಹೌದು, ನಿಜ ಕೂಡ ನಾಲ್ಕು ವರ್ಷಗಳಾಗಿತ್ತು. ಹೆಚ್ ಡಿ ಕೋಟೆ ಪಡುಕೋಟೆ ಕಾವಲು ಸರ್ವೆ ನಂಬರ್ ಮುನ್ನೂರ ಮೂರು, ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ. ಅವರು ಬೋವಿ ಜನಾಂಗದವರು, ಎಸ್ ಸಿ ಮಹಿಳೆ ಪೂವಮ್ಮ ಅಂತೇಳಿ. ನಾಲ್ಕು ವರ್ಷ ಕೆಲವು ಟೈಮಲ್ಲಿ ನಾವು ಊಟನೂ ಮಾಡಿಲ್ಲ ಅಲ್ಲಿ. ಊಟಕ್ಕೆ ಅಲ್ಲಿ ಅದು ಕಾಡದು, ಅಲ್ಲಿಗೆ ಹೋರಾಟ ಮಾಡಕ್ ಹೋದಾಗ ಕಾಡು ಊಟನೂ ಮಾಡಿಲ್ಲ, ನೀರು ಕುಡಿಯಕ್ಕೆ ನೀರು ಕೂಡ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಏನು ನಿಂಗಣ್ಣವರ ಒಂದು ನೇತೃತ್ವ, ಅವರ ಒಂದು ಆದರ್ಶಗಳು, ಅವರ ಒಂದು ಇಂಥ ದಾರಿ ಹೋಗಿ ಅಂತ ಹೇಳ್ತಿದ್ರು, ಆ ದಾರಿ ಹೋಗಿ ನಾವು ಇವತ್ತು ನಿನ್ನೆ ಗೆದ್ದಿ ನಮ್ಮ ಹುಣಸೂರು ತಾಲೂಕಿನ ಎ ಸಿ ವಿಜಯಕುಮಾರ್ ಅವರು, ತಾಲೂಕು ತಹಸೀಲ್ದಾರು ಶ್ರೀನಿವಾಸ್ರವರು, D S P Gopalakrishna sir ಎಲ್ಲ ಬಂದು, ಇಡೀ ತಾಲೂಕು ಆಡಳಿತ ಬಂದು, ಡಿ ಸಿ ಅವರ ಆದೇಶದ ಆದೇಶದ ಮೇರೆಗೆ ಬಂದು ನಿನ್ನೆ ಪೂವಮ್ಮವ್ರಿಗೆ ಆ ಭೂಮಿನ ಸ್ವಾಧೀನ ಪಡಿಸಿದ್ರು. ಅದಕ್ಕೆ ನಿಜವೂ ಕೂಡ ಅದನ್ನ ಗುರ್ತು ಮಾಡಿ ಇವತ್ತು ನಮ್ಮ ಮೈಸೂರು ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ರೈತ ಸಂಘದ ನಮ್ಮ ಸ್ನೇಹಿತರು ಆ ಒಂದು ಕೆಲಸಕ್ಕೆ ಒಂದು ಆ ಹಿರಿಮೆಯನ್ನ ಇವತ್ತು ಅವ್ರಿಗೆ ಗೌರವ ಸಲ್ಲಿಸೋದ್ರ ಮುಖಾಂತರ ಅನ್ನೋರ್ಗೆ ಒಂದು ಪೇಟ ಹಾಕಿ, ಒಂದು ಹೂದರ ಹಾಕಿ ಸಾಲುತ್ತಿಸಿ ಆ ವಸ್ತು ಅಂತಂದ್ರೆ ನಿಜವೂ ಕೂಡ ಅದು ನಮ್ಮ ದಲಿತ ಸಂಘರ್ಷ ಸಮಿತಿಗೆ ಅಲ್ಲ ಅಲ್ದೇನೆ ಬೇರೆ ಚಳವಳಿ ಮಾಡ್ತಕ್ಕಂಥ ನಮ್ಮ ಸ್ನೇಹಿತರು ಕೂಡ ಇದು ಒಂದು ಒಳ್ಳೆಯ ಒಂದು ಉತ್ತಮವಾದಂಥ ಕಾಯಕ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಕೆಲಸ ಮಾಡುವಾಗ ನಮ್ಮ ಅಣ್ಣನ ಜೊತೆ ನಮ್ಮ ಕಿರ್ಜಾಜಿ ಗಜೇಂದ್ರ ಇದ್ರು, ಕೊಡಿ ಅವ್ರಿಗೆ ಹೂವ.
ಸ್ವಾಗತ ಮಾಡ್ಬೋದು.
ನಮ್ಮ ಕಿರ್ಜಾಜಿ ಗಜೇಂದ್ರ ಅವ್ರಿಗೆ ಸ್ವಾಗತ, ಅವ್ರ ಜೊತೆ ಇದ್ರು. ಮತ್ತೆ ನಮ್ಮ ವೇಣುಗೋಪಾಲ್ ಕೂಡ ಜೊತೆಲಿದ್ರು. ಮತ್ತೆ ನಮ್ಮ ಕೆಂಪ ನಮ್ಮ ದಿವಾಕರಣ ಕೆ ನಗರ ಹೆಬ್ಬಾಳು ದಿವಾಕರಣ ಕೂಡ ಅವ್ರ ಜೊತೆಲಿದ್ರು. ಮತ್ತೆ ನಮ್ಮ ಕೆಂಪಣ್ಣ ಇದ್ರ ಜೊತೆಲಿ, ಮಲ್ಲಿಕ್ ಪಾಸರ್ ಇದ್ರು,
ಕೆಂಪಣ್ಣ
ಮಲ್ಲಿಕ್ ಪಾಸರ್ ಇದ್ರು. ಇದ್ರ ಜೊತೆಗೆ ಇನ್ನೂ ಕೂಡ ನಮ್ಮ ಪೌರ ಕಾರ್ಮಿಕ ಜನಾಂಗದ ಮಾದ ಮುರುಗೇಶ, ನಮ್ಮ ಸದಪುರ ಶೇಖರ, ಇನ್ನಿತರ ಸ್ನೇಹಿತರು ಕೂಡ, ನಮ್ಮ ಎಚ್ ಡಿ ಕೋಟೆ ತಾಲೂಕಿನ ದಲಿತ ಸಂಘ ಸಮಿತಿ ಸ್ನೇಹಿತರೆಲ್ಲ ಕೂಡ ಈ ಒಂದು ಕೆಲಸಕ್ಕೆ ನಮ್ಗೆ ತುಂಬಾ ಕೈ ಜೋಡಿಸಿದ್ರು. ಅವ್ರಿಗೆ ನಾನು ಈ ಮುಖಾಂತರ ಸ್ವಾಗತ ಬಯಸ್ತೀನಿ. ಮತ್ತೆ ಈ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ಆ ಎಲ್ಲರೂ ಒಗ್ಗೂಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಕ್ಕೆ ನಮ್ಮ ವಸಂತ ಕುಮಾರಣ್ಣ ರೈತ ಸಂಘದ ಜಿಲ್ಲಾಧ್ಯಕ್ಷ ಅವರಿಂದ ಅವ್ರು ಕೂಡ ಸ್ವಾಗತನ ಬಯಸ್ತಿದ್ದೀನಿ. ಮತ್ತೆ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾದ ಚಿಕ್ಕಣ್ಣ ನಾಯಕರು ಕೂಡ ಈ ಒಂದು ಕಾರ್ಯಕ್ರಮ ಇದ್ದಾರೆ, ಅವ್ರು ಕೂಡ ನಾನು ಸ್ವಾಗತ ಬಯಸ್ತೀನಿ. ನಮ್ಮ ದಲಿತ ಹಿರಿಯ ಮುಖಂಡರಾದ ಬಸಲಿಂಗನವರವರೇ, ಅವ್ರು ಕೂಡ ನಾನು ಸ್ವಾಗತ ಬಯಸ್ತೀನಿ. ಮತ್ತು ನಮ್ಮ ಕಿರ್ಜಾಜಿ ಆ ಧನಂಜಯರವರೇ, ಅವ್ರು ಕೂಡ ನಾನು ಸ್ವಾಗತ ಬಯಸ್ತೀನಿ. ಮತ್ತೆ ನಮ್ಮ ದೇವರಾಜರವರು ಅವರು ಕೂಡ ನಾನು ಸ್ವಾಗತ ಬಯಸ್ತೀನಿ. ನಮ್ಮ ವಿಶ್ವಕಂಠಪ್ಪನವರು ಇದ್ದಾರೆ, ರೈತ ಸಂಘದವರು, ಅವ್ರು ಕೂಡ ಸ್ವಾಗತ ಬಯಸ್ತೀನಿ. ಹ್ಞೂ ಅದು
ಕನ್ನಳ್ಳಿ
ರೈತರ ಬಗ್ಗೆ ಬಹಳ ಕಾಳಜಿ ಇದೆ ಅವ್ರಿಗೆ. ಮತ್ತೆ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ರೈತ ಸಂಘದ ಘಟಕದ ಸದಸ್ಯರಾದಂಥ ಮಾದೇವಣ್ಣ ಅವರು, ಅವ್ರು ಕೂಡ ಸ್ವಾಗತ ಬಯಸ್ತೀನಿ.
ಈಶ್ವರ ಅವರು ದಾನ್ಬಾಗಲಿ
ಈಶ್ವರಪ್ಪ
ಜಿಲ್ಲಾ ಖಜಾಂಚಿ,
ನಮ್ಮ ಮೈಸೂರು ಜಿಲ್ಲಾ ಖಜಾಂಚಿ ಈಶ್ವರನವರೇ, ಅವ್ರು ಕೂಡ ಸ್ವಾಗತ ಬಯಸ್ತೀನಿ.
ಗ್ರಾಮ ಪಂಚಾಯತ್ ಸದಸ್ಯರು.
ಈಶ್ವರೇಗೌಡ,
ಇವ್ರಿಗೆ.
ನಮ್ಮ ಶಾಮಗೌಡನಹಳ್ಳಿ ಈಶ್ವರೇಗೌಡರವರೇ, ಅವ್ರು ಕೂಡ ನಾನು ಸ್ವಾಗತ ಬಯಸ್ತೀನಿ. ಗ್ರಾಮ ಪಂಚಾಯತ್ ಸದಸ್ಯರವರು ಮತ್ತೆ ನಮ್ಮ ಗ್ರಾಮದ ರವಿಯರವರು, ಅವ್ರು ಕೂಡ ನಾನು ಸ್ವಾಗತ ಬಯಸ್ತೀನಿ.
ಹಾಗೆ ಮಾಡಿ.
ಆ, ನಮ್ಮ ನಮ್ಮ ಪಾರ್ವತಮ್ಮನವ್ರು, ಕಲ್ಕುಂಟೆ ಪಾರ್ವತಮ್ಮ ಅವರೇ, ಅವ್ರು ಕೂಡ ನಾನು ಸ್ವಾಗತ ಬಯಸ್ತೀನಿ. ಕೊಡಿ ಹೂವ ಕೊಡಿ.
ನಿಮ್ಮ ನಿಮ್ಮ ಇವರು.
ಮತ್ತು ಈ ಒಂದು ಸನ್ಮಾನಕ್ಕೆ ಭಾಜನಂತ ನಿಂಗಣ್ಣವರು ಕೂಡ ಈ ಒಂದು ಈ ಬಾ- ಆ, ಸ್ವಾಗತದಲ್ಲಿದ್ದಾರೆ, ಅವ್ರು ಕೂಡ ಭಾಗವಹಿಸ್ತೀನಿ. ಸ್ನೇಹಿತರೆ, ಹೇಳಿದೆ, ಇಂಥ ಒಂದು ಹೋರಾಟಕ್ಕೆ ಆ, ಸದಾ ಏನೀಗ ವಸಂತ ಕುಮಾರ್ ಅವ್ರು ಹೇಳಿದ್ರು, ನಾವೆಲ್ಲ ಮನೆಯ ಜೊತೆ ನಾವು ಇಂಥ ಹೋರಾಟಕ್ಕೆ ನಾವು ಮುಂದೂ ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿದ್ರೆ, ಅದೇ ರೀತಿ ತಾಲೂಕಿನಾದ್ಯಂತ ಇಂಥ ಭೂ ಹೋರಾಟ ಏನಿರ್ತವೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ನನ್ನ ಸ್ವಾಗತ ಭಾಷಣ ಮುಗಿಸ್ತೀನಿ. ಈಗ ನಮ್ಮ ಹಿರಿಯರು ಚಿಕ್ಕಣ್ಣವರು ಮತ್ತು ಚಿಕ್ಕಂಡಪುರ ಅವರೇ ಮಾತಾಡ್ತಾರೆ ಅವರು.
ಇಷ್ಟೊತ್ತು ಎಲ್ಲರೂ ಕೂಡ ಸ್ವಾಗತ ಬಯಸಿದಂತ ನಮ್ಮ ತಾಲೂಕು ಸಂಚಾಲಕರಾದ ದೇವೇಂದ್ರಗೆ ತುಂಬು ಸ್ವಾಗತನ ಬಯಸ್ತೀವಿ.
ಎಲ್ಲ ದಲಿತ ಮುಖಂಡರೇ, ರೈತ ಮುಖಂಡರೇ, ಈ ಸಾಧನೆ, ಈ ಹೋರಾಟ ಏನು ಒಂದು ಬಡವರ ಪರ, ಹಿಂದುಳಿದ ಪರ, ದಲಿತರ ಪರ ಹೋರಾಟ ಮಾಡ್ಕೊ ಬಂದಿದ್ದಾರೆ. ನಿಜಕ್ಕೂ ಇಂಥವ್ರಿಗೆ ಒಂದು ಈ ಸನ್ಮಾನ ಅನ್ನೋದು ಇದೆಯಲ್ಲ, ಅದು ಮಾಡಿದ್ರೆ ನಿಜಕ್ಕೂ ಈ ಈ ಸಾರ್ಥಕತೆ. ಈ ಈ ಕರ್ನಾಟಕದಲ್ಲಿ ಎಂತೆಂಥವ್ರು ಏನೇನೋ ತಿಳಿಗೇಡಿಗಳಿಗೆಲ್ಲ ಮಾಡ್ತಾರೆ, ಇದೆಲ್ಲ ಅನವಶ್ಯಕಗಳು. ಇಂತಿಂಥವ್ರು ಮಾಡಿದಾಗ ನಮ್ಗೆ ಒಂದು ಫಲ ಸಿಗುತ್ತೆ. ಇವತ್ತು ಇವ್ರಿಗೆ ಇವತ್ತು ದೇವರಾಜ ಅರಸು ಅವರ ಪುಣ್ಯ ಸ್ಮರಣ ದಿನ ಇವ್ರಿಗೆ ಸನ್ಮಾನ ಮಾಡಿರೋದು ನಾವು ನಮ್ಮೆಲ್ಲರ ಒಂದು ಸೌಭಾಗ್ಯತೆನ ತಿಳ್ಕೊತ, ಆಮೇಲೆ ನಾವು ಅನ್ಸ್ಕೊತಿದ್ದು ನಮ್ಮ ನಿಂಗರಾಜ್ ಮಲ್ಲಾಡಿ ಅವರು ಪಾಪ ಇಷ್ಟೊಂದು ಹೋರಾಟ ಮಾಡ್ತಾರಲ್ಲ ಸ, ಪಾಪ ಏನೋ ಸಣ್ಣದಾಗಿ ಇವರು ಹೋರಾಟ ಮಾಡೋಣ ಅಂತ ಹೇಳಿ ನಾನು ಜಿಲ್ಲಾಧ್ಯಕ್ಷರ ಗಮನಕ್ಕೂ ನಾನು ತರ್ತಾನೆ ಇರ್ತಿದ್ದೆ ನಾನು. ಇವತ್ತು ಆ ಭಾಗ್ಯ, ಈ ಸೌಭಾಗ್ಯ ಇವ್ರಿಗೆ ಸಿಕ್ಕದೆ ಇವ್ರಿಗೆ ಇನ್ನೂ ಮುಂದಿನ ಹೋರಾಟ ಮಾಡೋಕ್ಕೆ ಇವ್ರ ಶಕ್ತಿ ಸಿಗಲಿ, ಇವ್ರಿಗೆಲ್ಲ ಜೊತೆ ನಾವೆಲ್ಲ ಇರ್ತೀವಿ, ಇವರ ಹೋರಾಟದ ಪರ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ರೈತ ಸಂಘದ ಹಿರಿಯರು ಮತ್ತು ಆತ್ಮೀಯರಾದಂಥ ವಸಂತ್ ಕುಮಾರ್ ಅವರೇ ಮತ್ತು ನಮ್ಮ ದಲಿತ ಸಮಾಜದ ನನ್ನ ಹಿತೈಷಿಗಳು ಆದಂಥ ಬಸವಲಿಂಗಪ್ಪನವರೇ ಮತ್ತು ಚಿಕ್ಕಣ್ಣಾಯ್ಕರವರೇ, ರೈತ ಸಂಘದ ಅಧ್ಯಕ್ಷ ಚಿಕ್ಕಣ್ಣಾಯ್ಕರು, ಧನಂಜಯರವರೇ, ನಮ್ಮ ಅರಸು ಕಂದಳ್ಳಿಯ ವಿಶ್ವಕಂಠಪ್ಪನವರೇ, ರೈತ ಚಳವಳಿಯ ಎಲ್ಲ ಮುಖಂಡರುಗಳೇ, ದಲಿತ ಸಂಘರ್ಷ ಸಮಿತಿಯ ನಮ್ಮ ಎಚ್ ಡಿ ದಿವಾಕರ್ ಅವರೇ, ನಮ್ಮ ಎಲ್ಲ ಆತ್ಮೀಯರೇ, ಬಂಧುಗಳೇ, ಏನೀಗ ವಸಂತ್ ಕುಮಾರ್ ಅವರು ಇವತ್ತು ನಮ್ಮ ರೈತ ಚಳವಳಿಯಿಂದ ಡಿ ದೇವರಾಜ ಅರಸರವರ ಸ್ಮರಣೆ. ಇವತ್ತು ಈ ನಾಡಿನ ಸಾಮಾಜಿಕ ನ್ಯಾಯದ ಹರಿಕಾರರಾದಂಥ ಡಿ ದೇವರಾಜ ಅರಸರವರು.